Hi friends, welcome to my channel. Amruthadhaare ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಜಯದೇವು ಹಾಗೆ ದಿಯಾವ್ರ ಮನೆಯಿಂದ ಭೂಪತಿಯವರು ಹೊರಗಡೆ ಬರ್ತಾರೆ. ಮನೆಗೆ ಹೋಗಿ ಅದೇ ಯೋಚನೆಯಲ್ಲಿ ಅವರ ಸಾವು ಆಗುತ್ತೆ. ಅಷ್ಟೊತ್ತಿಗೆ ಪೊಲೀಸ್ನವರು ಆ ವಿಚಾರ ತಿಳ್ಕೊಂಡು ಸೀದಾ ಗೌತಮ್ ಮನೆಗೆ ಬಂದು, ಇಲ್ಲಿ ಗೌತಮ್ ಅಂದರೆ ಯಾರು ಅಂದಾಗ, ನಾನೇ ಹೇಳಿ ಸರ್, ಏನಾಯಿತು ಅಂತ ಹೇಳಿದಾಗ, ಇಲ್ಲಿ ಮಲ್ಲಿ ಅನ್ನೋರು ಇಲ್ಲೇನೇ ಇರೋದು? ಹೌದು ಸರ್ ಅಂತ ಅಂದಾಗ, I am really sorry, ಭೂಪತಿಯವರು ಹೋಗ್ಬಿಟ್ರು, ನೀವೇ ಮುಂದಿನ ಕಾರ್ಯ ಎಲ್ಲ ಮಾಡಬೇಕು ಅಂತ ಹೇಳಿದಾಗ ಮಲ್ಲಿ, ಅಯ್ಯೋ ನಮ್ಮಪ್ಪ ಹೋಗ್ಬಿಟ್ರಾ, ಇದೇನು ನನ್ನ ಹಣೆ ಬರನೇ ಸರಿ ಇಲ್ಲ, ಮುಂಚೆ ಗಂಡ ಅಂತ ಹೇಳಿದ್ದವನು ನನ್ನ ಬಿಟ್ಟೋದ, ಈಗ ನಮ್ಮಪ್ಪನೂ ಬಿಟ್ಟೋದ್ರು ಅಂತ ಹೇಳಿ ಅಳಕ್ಕೆ ಶುರು ಮಾಡ್ತಾಳೆ. ಹಾಗೆ ಗೌತಮ್ ಭೂಮಿಕಾ ಅವರು ಸಮಾಧಾನ ಮಾಡ್ತಾರೆ. ಏನು ಮಾಡೋಕ್ಕಾಗಲ್ಲ ಭೂಮಿ, ಧೈರ್ಯ ತಂದ್ಕೋ ಅಂತ ಹೇಳಿದಾಗ, ಇನ್ನೇನಕ್ಕ ಇದೇನಕ್ಕ ನನ್ನ ಜೀವನ, ಅವರಿದ್ದಾಗ ನಾನು ಅಷ್ಟೆಲ್ಲ ಕೆಟ್ಟದಾಗಿ ಮಾತಾಡಿಬಿಟ್ಟೆ, ಆ ರೀತಿ ನಾನು ಮಾತಾಡಬಾರ್ದಾಯಿತು, ಅದರಿಂದ ಅವ್ರ ಮನಸ್ಸಿಗೆ ನೋವಾಗಿರಬೇಕಲ್ವಾ ಅಂತ ಹೇಳಿದಾಗ, ಹೋಗಲಿ ಬಿಡು, ಏನು ಮಾಡೋಕ್ಕಾಗಲ್ಲ, ನಡಿ, ಅವ್ರ ಮುಂದಿನ ಕಾರ್ಯ ಏನಿದೆ ಮಾಡೋಣ ಅಂತ ಹೇಳಿದಾಗ, ಇಲ್ಲ ಅಕ್ಕ ನಾನು ಬರೋಲ್ಲ ಅಂತ ಹೇಳಿ ಭೂಮಿಕಾ ಹೇಳ್ತಾಳೆ. ಭೂಮಿಕನಿಗೆ ಮಲ್ಲಿ ಹೇಳಿದಾಗ, ಹಂಗೆಲ್ಲ ಹೇಳಬಾರ್ದು ನಡಿ ಅಂತ ಹೇಳಿ ಗೌತಮ ಭೂಮಿಕಾ ಮತ್ತು ಮಲ್ಲಿನ ಕರ್ಕೊಂಡು ಸೀದಾ ಭೂಪತಿಯವ್ರ ಮನೆಗೆ ಹೊರಡ್ತಾರೆ. ಈ ಕಡೆ ಜಯದೇವ್ಗೂ ವಿಚಾರ ಗೊತ್ತಾಗತ್ತೆ. ದಿಯಾ ದಿಯಾ ನಿಂಗೆ ವಿಚಾರ ಗೊತ್ತಾಯ್ತಾ ಅಂತ ಹೇಳಿದಾಗ, ಏನು ರೀ ಅಂತ ಹೇಳಿದಾಗ, ಭೂಪತಿಯವರು ಹೋಗ್ಬಿಟ್ರಂತೆ, ನಡಿ ಹೋಗೋಣ ಅಂತ ಹೇಳಿದಾಗ, ನೋಡಿ ಈಗ ನಾವು ಹೋಗೋದು ಬೇಡ, ಅಲ್ಲಿ ಮಲ್ಲಿ ಹಾಗೆ ಗೌತಮ್ ಅವರೆಲ್ಲ ಇರ್ತಾರೆ, ಮತ್ತು ನಮ್ಮಿಂದನೇ ಹೆಚ್ಚು ಕಮ್ಮಿ ಆಯಿತು ಅಂತ ಹೇಳಿ ನಮ್ಮ ಮೇಲೆ ಕೂಗಾಡ್ತಾರೆ ಅಂತ ಹೇಳಿದ್ದಕ್ಕೆ, ಸರಿ ನೀನು ಹೇಳಿದ ಮಾತು ನಿಜ, ಸುಮ್ಮನೆ ಯಾಕೆ ಅಂತ ಹೇಳಿ ಸುಮ್ಮನೆ ಆಗ್ತಾರೆ. ಈ ಕಡೆ ಭೂಪತಿಯವ್ರ ಮನೆಗೆ ಬಂದು ಅವ್ರ ಕಾರ್ಯ ಎಲ್ಲ ಮುಗಿಸ್ತಾರೆ. ಹಾಗೆ ಮುಗಿಸೆಲ್ಲ ಆದಮೇಲೆ ಮತ್ತೆ ವಾಪಸ್ಸು ಅಲ್ಲೇ ಎಲ್ಲ ಹತ್ಕೊಂಡಿರ್ತಾಳೆ ಮಲ್ಲಿ. ಈ ಕಡೆ ಜಯದೇವ್ ಅವ್ರ ಮನೆಗೆ ಒಂದು ಪೋಸ್ಟ್ ಬರುತ್ತೆ. ಪೋಸ್ಟ್ ಬಂದು ರಿಸೀವ್ ಮಾಡಿದಾಗ ಪೋಸ್ಟ್ ಬರುತ್ತೆ. ಏನು ಅಂತ ಕೇಳಿದಾಗ, ನೋಡಿ ಇದನ್ನು ನಿಮಗೆ ಭೂಪತಿಯವ್ರು ಕಳಿಸಿದ್ದಾರೆ ಅಂತ ಹೇಳಿದಾಗ ದಿಯಾ ಬಂದು ಏನದು ಅಂತ ಕೇಳಿದಾಗ, ಏನೋ ಗೊತ್ತಿಲ್ಲ, ಭೂಪತಿಯವ್ರು ನಂಗೆ ಕಳಿಸಿದ್ದಾರಂತೆ, ಪೋಸ್ಟ್ ಏನೋ ಬಂದಿದೆ, ಸರಿ ಅದೇನೋ ಓದೋಣ ನಡೀರಿ ಅಂತ ಹೇಳಿ ಅದನ್ನು ತೆಗೆದು ನೋಡಿದ ತಕ್ಷಣ ಈ ಕಡೆ ಜಯದೇವ್ ಶಾಕ್ ಆಗ್ತಾನೆ. ಏನಾಯಿತು ಅಂದಾಗ, ಅಯ್ಯೋ ಎಂಥ ಕೆಲಸ ಆಗೋಯ್ತು, ಈ ಭೂಪತಿ ಎಲ್ಲ ಆಸ್ತಿನ ಮಲ್ಲಿ ಹೆಸ್ರಿಗೆ ಬರ್ತಿದ್ದಾರೆ ಅಂತ ಹೇಳಿದ ತಕ್ಷಣ ಈ ಕಡೆ ದಿಯಾ ತುಂಬ ಕೋಪದಿಂದ ಗಾಬರಿಯಿಂದ, ಏನು ಎಲ್ಲ ಆಸ್ತಿನ ಅವಳಿಗೆ ಬರ್ತಿದ್ದಾರಾ, ಹಾಂ ಅವಳು ಮಗಳು ಅಂತಲೇ ಗೊತ್ತಾಗ್ದಿರ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಅಂತ ಹೇಳಿ ಇಬ್ಬರು ಕೈ ಕೈ ಹಿಚ್ಕೊತಾ ಇರ್ತಾರೆ. ಈ ಕಡೆ ಗೌತಮ್ ಅವ್ರ ಹತ್ರ ಬಂದು ಲಾಯರ್ ಅವರು, ನೋಡಿ ಭೂಪತಿಯವರು ವಿಲ್ ಬರೆದಿದ್ದಾರೆ ಅಂತ ಹೇಳಿದಾಗ, ಏನು will sir ಅಂತ ಕೇಳಿದ್ದಕ್ಕೆ, ಅವರ ಆಸ್ತಿ ಎಲ್ಲ ಏನೇನಿದೆ ಎಲ್ಲ ಮಲ್ಲಿ ಹೆಸರಿಗೆ ಮಾಡಿದ್ದಾರೆ ಅಂತ ಹೇಳಿ ಈ ಕಡೆ ಆಸ್ತಿ ಪೇಪರನ್ನು ಅವನಿಗೆ ವರ್ಗಾಯಿಸ್ತಾರೆ. ಈ ಕಡೆ ಮಲ್ಲಿ, ಅಯ್ಯೋ ನಮ್ಮಪ್ಪನೇ ಇಲ್ಲ, ಇವೆಲ್ಲ ನನಗೆ ಬೇಡ ಆಯಿತು ಅಂತ ಹೇಳಿದಾಗ ಏನು ಮಾಡೋಕ್ಕಾಗ್ದಿರ ಸುಮ್ಮನೆ ಆಗ್ತಾರೆ. ಕೊನೆಗೆ ಈ ಕಡೆ ಮಲ್ಲಿ ಏನು ಮಾಡಬೇಕು ಏನು ಅಂತ ಹೇಳಿ ಮುಂದೆ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶಕುಂತಲಾ ದೇವಿಯವರು ಅವ್ರ ಅಣ್ಣನ ನೋಡೋಕ್ಕೆ ಅಂತ ಹೇಳಿ ಜೈಲಿಗೆ ಹೋಗ್ತಾರೆ. ಜೈಲಲ್ಲಿ ಹೋಗಿ ಮನೇಲಿ ಏನೇನು ನಡೀತು ವಿಚಾರ ಎಲ್ಲ ವಿಚಾರ ತಿಳಿಸಿದಾಗ ಅವರಣ್ಣ, ಈ ಜಯದೇವ ತುಂಬ ತಪ್ಪು ಮಾಡಿಬಿಟ್ಟ ಮಲ್ಲಿನ ಬಿಟ್ಟು ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಹಾಗೆ ಇದರಿಂದ ಜಯದೇವು ಮುಂದೆ ಏನು ಮಾಡ್ತಾನೆ, ಮತ್ತು ಮಲ್ಲಿ ಜೀವನದಲ್ಲಿ ವಾಪಸ್ ಬರಬೇಕು ಅಂತ ಹೇಳಿ ಅಂದ್ಕೊತಾನ, ಅಥವಾ ಮಲ್ಲಿ ಅವಳ ಜೀವನ ಅವಳು ಸಾಗಿಸ್ತಾಳ? ಗೌತಮು ಭೂಮಿ ಇಬ್ಬರು ಅವಳಿಗೆ ಬೆಂಗಾವಲಾಗಿ ಇರ್ತಾರೆ. ಆದರೆ ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಮತ್ತು ಶಕುಂತಲ ಜಯದೇವ್ ಸೇರಿ ಏನಾದರೂ ಪ್ಲ್ಯಾನ್ ಮಾಡ್ತಾರಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ್ದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪೂರ್ತಿ ವಿಡಿಯೋ ವಾಚ್ ಮಾಡಿ. ನಿಮ್ಮ ಸ್ನೇಹಿತರಿಗೆ, ಫ್ರೆಂಡ್ಸಿಗೆ ಎಲ್ಲ ಶೇರ್ ಮಾಡಿ. Thank you, ಧನ್ಯವಾದಗಳು. Thank you for watching my channel.